ಆನೆ ಕುದುರೆ ಬಂಡಿ ಭಂಡಾರವೇ ತೋಡೇನು, ಆನೆ ಕುದುರೆ ಬಂಡಿ ಭಂಡಾರವೇ ತೋಡೇನು, ತಾನುಂಬುವುದು ಪಡಿಯಕ್ಕೆ ಒಂದಾವಿನ ಆರು, ಮಲಗುವುದಾರ್ಧ ಮಂಚ, ಮಲಗುವುದಾರ್ಧ ಮಂಚ, ಮಲಗುವುದಾರ್ಧ ಮಂಚ.
ಆಸೆಯೆಂಬುದು ಅರಸಂಗಲ್ಲದೆ, ಆಸೆಯೆಂಬುದು ಅರಸಂಗಲ್ಲದೆ, ಶಿವಭಕ್ತರಿಗುಂಟೇ ಅಯ್ಯ, ಶಿವಭಕ್ತರಿಗುಂಟೇ ಅಯ್ಯ, ಶಿವಭಕ್ತರಿಗುಂಟೇ ಅಯ್ಯ, ಶಿವಭಕ್ತರಿಗುಂಟೇ ಅಯ್ಯ. ಆಸೆಯೆಂಬುದು ಅರಸಂಗಲ್ಲದೆ, ಆಸೆಯೆಂಬುದು ಅರಸಂಗಲ್ಲದೆ, ಶಿವಭಕ್ತರಿಗುಂಟೇ ಅಯ್ಯ, ಶಿವಭಕ್ತರಿಗುಂಟೇ ಅಯ್ಯ.
ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ, ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಬಲಿದು, ವಿಶ್ವಾಸವೆಂಬ ಭತ್ತ ಬಲಿದು, ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವಾದನದೊಡೆಯ, ಕಾಮ ಭೀಮ ಜೀವಾದನದೊಡೆಯ.
ಲಂಚ ವಂಚನಕ್ಕೆ ಕೈಯಾಗದ ಭಾಷೆ, ಲಂಚ ವಂಚನಕ್ಕೆ ಕೈಯಾಗದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ, ಲಂಚ ವಂಚನಕ್ಕೆ ಕೈಯಾಗದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ, ನಾನು ಕೈ ಮುಟ್ಟಿ ಎತ್ತಿದೆ ನಾದಡೆ, ನಿಮ್ಮಣೆ ನಿಮ್ಮ ಪ್ರಮಥರಾಣಿ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮ ಪ್ರಮಥರಾಣೆ.
ಹೇ ಹಾ ಆ ಕಾಯಕದಲ್ಲಿ ನಿರತನಾದಡೆ, ಕಾಯಕದಲ್ಲಿ ನಿರತನಾದಡೆ, ಗುರುದರ್ಶನವಾದಡು ಮರೆಯಬೇಕು, ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು.
ಕಾಯಕದಲ್ಲಿ
ಜಂಗಮ ಮುಂದೆ ನಿಂತಿದ್ದಳು, ಜಂಗಮ ಮುಂದೆ ನಿಂತಿದ್ದಳು, ಹಂಗು ಹರಿಯಬೇಕು, ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಗಿ ಕಾದಳು. ಕಾಯಕದೊಳಗು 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 ಕಾಯಕದೊಳಗು.
ಅಷ್ಟೇ. ಹಲೋ, ಏ ಹಲೋ, ಕೂತ್ಕೊಳ್ರಿ ಕೂತ್ಕೊಳ್ರಿ, ಮಾತಾಡ್ಸ್ಬೋದು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಫುಲ್ ವೈಡ್ ಬಾ, Full wide.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಸ್ನೇಹಿತರೆ, ಇವತ್ತು ಕಾರ್ಮಿಕ ದಿನಾಚರಣೆ ಅಂತ ಹೇಳಿ ಸರ್ಕಾರ ಆಚರಣೆ ಮಾಡ್ತಿರೋ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರ ಹಿನ್ನೆಲೆಯನ್ನ ಆ ಬಸವರಾಜ್ ಸಾದರ್ ಅವರು ವಿವರಿಸಿದ್ರು. ಬಹುಶಃ ಕಾರ್ಮಿಕ ದಿನಾಚರಣೆ ಅನ್ನೋದಕ್ಕೂ ಕಾಯಕ ದಿನಾಚರಣೆ ಅನ್ನೋದಕ್ಕೂ ಬಹಳ ಅಂತರ ಇದೆ ಅಂತ ನನಗನ್ಸುತ್ತೆ. ಕಾರ್ಮಿಕ ಅಂತ ಹೇಳಿದಾಗ ಕಾರ್ಮಿಕ ಇರುವಾಗ ಮಾಲೀಕನು ಕೂಡ ಇರ್ಬೇಕಾಗತ್ತೆ, ಮಾಲೀಕ ಮತ್ತು ಕಾರ್ಮಿಕ. ಆದ್ರೆ ಈ ಕಾಯಕದಲ್ಲಿ ಮಾಲೀಕ ಇಲ್ಲ, ತಾನೇ ಮಾಲೀಕ ಅವನು. ಇಂಥ ಅರ್ಥವತ್ತಾದಂತಹ ಒಂದು ಕಾಯಕ ದಿನಾಚರಣೆಯ ಮುನ್ನುಡಿಯಾಗಿ ಒಂದು ದೃಶ್ಯ ರೂಪಕವನ್ನ ಕಟ್ಟಿಕೊಟ್ಟು ಆ ಮೂಲಕ ಈ ವಚನ ಸಂವಿಧಾನ ಅನ್ನುವಂಥ ಕೃತಿಯ ಲೋಕಾರ್ಪಣೆ ಮಾಡಿದಂತಹ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಸಲ್ಲಿಸ್ತೇನೆ.